ಇದು ಜೋಗ ಗ್ರಾಮ, ದೇವರ ಕೊಳ್ಳದ ತಾತನವರ ಒಂದು ಮಠ ಇರುವ ಸ್ಥಳ. ಸೊಂಡೂರು ತಾಲೂಕು ಒಂದು ಜೋಗ ಗ್ರಾಮದಲ್ಲಿ ಇವತ್ತಿನ ಪಯಣ. ಇದು ವಿಜಯನಗರ ಜಿಲ್ಲೆಯಿಂದ ಒಂದು ಕಾಕುಬಾಳು ಎಂಬ ಗ್ರಾಮದ ಮುಖ್ಯ ಮುಖಾಂತರ ಈ ಒಂದು ಜೋಗ ಗ್ರಾಮಕ್ಕೆ ನಾವು ಪ್ರಯಾಣವನ್ನು ಬೆಳೆಸಬಹುದು. ವಿಜಯನಗರದಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿ ಈ ಒಂದು ತಾತನವರ ಮಠ ಸಿಗ್ತಕ್ಕಂಥದ್ದು. ಈ ತಾತನವರು ತಮ್ಮ ಒಂದು ಇಪ್ಪತ್ತೆರಡನೇ ವರ್ಷದಿಂದಲೇ ಈ ಒಂದು ಯೋಗ ಒಂದು ತಪಸ್ಸಿನ ಒಂದು ದಾರಿಯ ಮೂಲಕ ಒಂದು ಪ್ರಸಿದ್ಧಿಯನ್ನು ಪಡೆದಿರುವ ಈ ಒಂದು ತಾತನವರ ನೋಡಲಿಕ್ಕೆ ನಾವು ಹೋಗುತ್ತಿದ್ದೇವೆ. ಇಲ್ಲಿ ನೋಡುತ್ತಿರಬಹುದು, ರಸ್ತೆಯ ವ್ಯವಸ್ಥೆ ಇದೆ. ದೇವರ ಕೊಳ್ಳದ ತಾತನವರ ಮಠಕ್ಕೆ ಹೋಗುತ್ತಿರುವುದು. ಮಳೆಗಾಲದಲ್ಲಿ ಮಳೆಗಾಲದಲ್ಲಂತೂ ನೋಡಲು ಸುಂದರವಾಗಿ ಕಾಣತಕ್ಕಂಥ ಈ ಒಂದು ಪ್ರದೇಶ. ಈ ಪ್ರದೇಶದಲ್ಲಿ ನೋಡಬಹುದು ಸುಂದರವಾದ ಒಂದು ಕಾಡಿನ ಏನಿದೆ, ಈ ಒಂದು ಕಾಡಿನಲ್ಲಿ ಸುಂದರವಾಗಿ ಕಾಣ್ತಕ್ಕಂಥದ್ದು. ಈ ಒಂದು ಬ್ಯಾನರ್ನಲ್ಲಿ ಕಾಣ್ತಕ್ಕಂಥವರೇ ಈ ಒಂದು ದೇವರ ಕೊಳ್ಳದ ತಾತನವರು. ನೋಡಬಹುದು, ಇವರು ದೇವತಾ ಪುರುಷರು. ಇವರ ಒಂದು ಸಂಕ್ಲಾಪುರದಲ್ಲಿ ಇವರ ಒಂದು ಶಾಲೆಯು ಕೂಡ ಇರ್ತಕ್ಕಂಥದ್ದು. ಇವರು ಮಕ್ಕಳಿಗೆ ಉಚಿತ ಶಿಕ್ಷಣದ ವ್ಯವಸ್ಥೆಯನ್ನು ಕೂಡ ಮಾಡುತ್ತಿದ್ದಾರೆ. ಇವರು ಮೂಲತಃ ಹೊಸಪೇಟೆಯ ನಿವಾಸಿಯಾಗಿದ್ದರು. ಇವರು ಹೊಸಪೇಟೆ ಗ್ರಾಮದಿಂದ ಏನು ಹೊಸಪೇಟೆಯಲ್ಲಿ ನೆಲೆಸಿದ್ದರು. ತದನಂತರ ಒಂದು ಈ ಒಂದು ಆಧ್ಯಾತ್ಮಿಕ ಲೋಕದ ಕಡಿವೆ ಕಡೆಗೆ ಒಲವು ಹೆಚ್ಚಾಗಿ ಈ ಒಂದು ಜೋಗ ಗ್ರಾಮದಲ್ಲಿ ನೆಲೆಸಿದರು. ಮೊದಲಿಗೆ ಒಂದು ಮರದ ಹತ್ತಿರ ಒಂದು ಕುಳಿತುಕೊಳ್ಳುವುದು, ಒಂದು ಅವರ ವಾಸ, ಒಂದು ಮರದ ಮೇಲೆ ವಾಸವನ್ನು ಮಾಡ್ತಾ ಇದ್ದರು. ತದನಂತರ ಅವರು ಈಗ ಒಂದು ಸದ್ಯ ಮಠವನ್ನು ಒಂದು ಗುಡಿಯನ್ನು ಕಟ್ಟಿ ಅಲ್ಲಿ ಪೂಜೆ ಮಾಡುತ್ತಾ ಅವರು ನೆಲೆಸಿದ್ದಾರೆ. ನೋಡ್ಬೋದು, ಅಲ್ಲಿ ಸಾಕಷ್ಟು ಜನ ಒಂದು ಅವರನ್ನು ನೋಡಲು ಬರ್ತಕ್ಕಂಥದ್ದು. ನಟ shivarajkumar, ಅನೇಕ ಒಂದು ರಾಜಕೀಯ ವ್ಯಕ್ತಿಗಳು ಇವರನ್ನು ನೋಡಲು ಬರುತ್ತಾರೆ. ಇಲ್ಲಿ ನೋಡಬಹುದು, ರೋಡಿನ ವ್ಯವಸ್ಥೆ ಕೂಡ ಆ ಒಂದು ಕಾಡಿನಲ್ಲಿ ಏನೋ ಒಂದು ಕಾಡು ಇರ್ತಕ್ಕಂಥದ್ದು, ಸುತ್ತಲೂ ಒಂದು ಕಾಡು ಪ್ರದೇಶ ಇರ್ತಕ್ಕಂಥದ್ದು. ಅಲ್ಲಿ ಅವರವನ್ನು ನೋಡಲು ಕೂಡ ಈ ರೀತಿಯಾದ ಒಂದು ರಸ್ ರಸ್ತೆಯನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಅಂದರೆ ಅವರು ಎಷ್ಟು ಒಂದು ಪ್ರಸಿದ್ಧಿ ಇದ್ದಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ಇದು ಅವರ ಒಂದು ಮಠ ಇರ್ತಕ್ಕಂಥದ್ದು ನೋಡಬಹುದು. ಈ ಒಂದು ಮೇಲೆ ಅವರ ಒಂದು ಪೂಜೆ ಮಾಡ್ತಕ್ಕಂಥ ಒಂದು ದೇವಸ್ಥಾನ ಇರ್ತಕ್ಕಂಥದ್ದು. ಅಲ್ಲಿಗೆ ಹೋಗಲು ಮೆಟ್ಟಿಲುಗಳ ವ್ಯವಸ್ಥೆ ಇರ್ತಕ್ಕಂಥದ್ದು. ಅನ್ನಪೂರ್ಣೇಶ್ವರಿ ಮಠ ಅಂತ ಹೆಸರಿರ್ತಕ್ಕಂಥದ್ದು. ಇಲ್ಲಿ ಒಂದು ಮೆಟ್ಟಿಲ ಮೂಲಕ ಅವರನ್ನು ಏನವರ ಒಂದು ಪೂಜೆ ಮಾಡ್ತಕ್ಕಂಥ ಸ್ಥಳವನ್ನು ನಾವು ವೀಕ್ಷಣೆಯನ್ನು ಮಾಡಬಹುದು. ಮಳೆಗಾಲದಲ್ಲಂತೂ ಈ ಒಂದು ಸ್ಥಳ ಸುಂದರವಾಗಿ ಕಾಣತಕ್ಕಂಥದ್ದು. ಸಾಕಷ್ಟು ಗಿಡಗಳಿಂದ ಕೂಡಿರ್ತಕ್ಕಂಥದ್ದು. ಅವರನ್ನು ಏನ ಒಂದು ಮೇಲೆ ಗುಡಿಗಳನ್ನು ಗುಡಿಯನ್ನು ನೋಡಲು ಮೆಟ್ಟಿಲ ವ್ಯವಸ್ಥೆ ಕೂಡ ನೋಡ್ಬೋದು. ಯಾವ ರೀತಿ ಆ ಒಂದು ಮೆಟ್ಟಿಲ ವ್ಯವಸ್ಥೆ ಕೂಡ ಮಾಡಿರ್ತಕ್ಕಂಥದ್ದು ನೋಡ್ಬೋದು. ವಯಸ್ಸಾದವರು ಕೂಡ ಯಾವ ರೀತಿ ಆ ಒಂದು ಮೆಟ್ಟಿಲುಗಳನ್ನು ಏರ್ತಾ ಇದ್ದಾರೆ. ಇಲ್ಲಿ ಅವರು ದೇವರ ಕೊಳ್ಳದ ತಾತನವರು ಇಲ್ಲಿ ಎಷ್ಟು ಬಾರಿ ಆ ಒಂದು ಮೆಟ್ಟಿಲುಗಳನ್ನು ಏರಿ ಮೇಲೆ ಮತ್ತು ಕೆಳಗೆ ಸುಮಾರು ದಿನಕ್ಕೆ ಹತ್ತರಿಂದ ಹದಿನೈದು ಸಾರಿ ಆ ಒಂದು ಗುಡಿಯ ಮೆಟ್ಟಿಲನ್ನು ಏರಿ ಇಳಿಯುವುದು ಮಾಡ್ತಾ ಇರ್ತಾರೆ. ಅವರಿಗೆ ಆಯಾಸ ಆಗುವುದಿಲ್ಲ. ನೋಡ್ಬೋದು ಯಾವ ರೀತಿಯಾದ ಒಂದು ಸುಂದರವಾದ ಒಂದು ಪ್ರದೇಶ ಇರ್ತಕ್ಕಂಥದ್ದು. ನೀವು ಒಂದು ಈ ದೇವರ ಕೊಳ್ಳದ ಒಂದು ಜೋಗಕ್ಕೆ ಭೇಟಿ ನೀಡಬಹುದು. ಸುಂದರವಾಗಿರ್ತಕ್ಕಂಥದ್ದು ಮತ್ತು ಅಜ್ಜನವರ ಒಂದು ಆಶೀರ್ವಾದ ಪಡೆದು ನೀವು ಕೂಡ ಈ ಒಂದು ನಿಮ್ಮ ಒಂದು ಅಜ್ಜನವರಿಂದ ಆಶೀರ್ವಾದವನ್ನು ಪಡೆದು ಪುಣ್ಯವಂತರಾಗಬಹುದು. ನೋಡಬಹುದು, ಮೆಟ್ಟಿಲ ವ್ಯವಸ್ಥೆ ಇದೆ. ಮೆಟ್ಟಿಲುಗಳನ್ನು ಏರುತ್ತಾ ಇನ್ನೂ ಭಾಳಷ್ಟು ದೂರ ಇರ್ತಕ್ಕಂಥ ಮೆಟ್ಟಿಲುಗಳನ್ನು ಇನ್ನೂ ಒಂದು ರೌಂಡ್ ನಾವು ಮೆಟ್ಟಿಲನ್ನು ಏರಬೇಕಿದೆ.
ನೋಡ್ಬೋದು ಯಾವ ರೀತಿ ಇದೆ ಆ ಒಂದು ಗುಡ್ಡ, ಗುಡ್ಡದ ಮೇಲೆ ಆ ಒಂದು ಸ್ಥಳ ಇರ್ತಕ್ಕಂಥದ್ದು. ಇದು ಒಂದು ಜೋಗದಿಂದ ನಿಂತುಕೊಂಡು ಅಲ್ಲಿಂದ ಈ ಒಂದು ಟೆಂಪಲ್ ಏನಿದೆ ಆ ಒಂದು ಟೆಂಪಲ್ ಅಲ್ಲಿಗೆ ಕೂಡ ಕಾಣ್ತಕ್ಕಂಥದ್ದು. ಇದು ಜೋಗದಿಂದ ಸುಮಾರು ಒಂದು ಎರಡು ಮೂರು ಕಿಲೋಮೀಟರ್ ಇರ್ತಕ್ಕ ಎರಡು ಎರಡು ಕಿಲೋಮೀಟರ್ ಇರ್ತಕ್ಕಂಥದ್ದು. ನೋಡ್ಬೋದು ಯಾವ ರೀತಿಯಾಗಿದೆ. ಮತ್ತು ಇಲ್ಲಿ ನೋಡಲು ಕೂಡ ಆ ಒಂದು ಪ್ರಕೃತಿಯ ಏನಿದೆ ಆ ಪ್ರಕೃತಿಯ ಸೌಂದರ್ಯದ ಮುಂದೆ ಯಾವುದಿಲ್ಲ ಅಂತ ಅನಿಸುತ್ತೆ ಆ ಒಂದು ಮಳೆಗಾಲದಲ್ಲಿ ನೀವು ಹೋದರೆ. ನೋಡ್ಬೋದು ಇನ್ನೇನು ಹತ್ರ ಬಂದಿದ್ದೀವಿ. ಇಷ್ಟು ಮೆಟ್ಟಿಲುಗಳನ್ನು ಏರಬೇಕು ನೋಡಿ ಈ ರೀತಿ. ಇನ್ನು ಅಲ್ಲಿ ಬರ್ತಾಯಿದ್ರೆ ದೇವರ ಕೊಳ್ಳದ ತಾತನವರು ಇಲ್ಲಿ ಇವರು ಒಂದು ಫೇಮಸ್ ಆಗಿರ್ತಕ್ಕಂಥದ್ದು. ನಟ shivarajkumar ಅವರು ಕೂಡ ಬರ್ತಾರಂದ್ರೆ ನೀವು ತಿಳ್ಕೊಬೋದು ಎಷ್ಟರ ಮಟ್ಟಿಗೆ ಇದು ಒಂದು ಪ್ರಸಿದ್ಧಿಯನ್ನು ಪಡೆದಿದೆ ಅಂತ. ಮತ್ತು ಅನೇಕ ರಾಜಕಾರಣಿಗಳು, ಎಮ್ ಎಲ್ ಎ, ಎಂ ಪಿಗಳು ಕೂಡ ಇಲ್ಲಿ ಬಂದು ಅವರ ಒಂದು ಆಶೀರ್ವಾದವನ್ನು ಪಡೆದಿರ್ತಕ್ಕಂಥದ್ದು. ಇಲ್ಲಿ ಅವರು ಆರು ತಿಂಗಳು ಮಾತ್ರ ಮಾತನಾಡ್ತಕ್ಕಂಥದ್ದು. ಆರು ತಿಂಗಳು ಅವರು ಒಂದು ಮೌನದಲ್ಲಿ ಒಂದು ತಪಸ್ಸಿನ ತಪಸ್ಸಿಗೆ ಕೂರ್ತಕ್ಕಂಥದ್ದು. ಆರು ತಿಂಗಳು ಮಾತ್ರ ಒಂದು ಅವರು ಮಾತನಾಡ್ತಕ್ಕಂಥದ್ದು. ನಮ್ಮ ಒಂದು ಪುಣ್ಯ ಅವತ್ತಿನ ಸಮಯದಲ್ಲಿ ಅಜ್ಜನವರ ಆಶೀರ್ವಾದ ಕೂಡ ಆಗಿರ್ತಕ್ಕಂಥದ್ದು ಮತ್ತು ಮಾತನಾಡಿರ್ತಕ್ಕಂಥದ್ದು. ನೋಡ್ಬೋದು ಇದೇ ದೇವರ ಕೊಳ ತಾತನವರ ಒಂದು ಗುಡ್ಡದ ಮೇಲೆ ಇರ್ತಕ್ಕಂಥ ಒಂದು ಗುಡಿ ಎಲ್ಲ ಇರ್ತಕ್ಕಂಥದ್ದು. ನೋಡ್ಬೋದು ಯಾವ ರೀತಿಯಾಗಿ ಒಂದು ಗುಡ್ಡ ಇರ್ತಕ್ಕಂಥದ್ದು. ಇದು ಒಂದು ಹಲಸಿನ ಮರಗಳು, ಇಲ್ಲಿ ಭಾಳಷ್ಟು ಮರಗಳು ಇರ್ತಕ್ಕಂಥದ್ದು. ಇಲ್ಲಿ ಈ ಒಂದು ಹಲಸಿನ ಮರ ಕೂಡ, ಒಂದು ಎರಡು ಹಲಸಿನ ಮರ ಕೂಡ ಇರ್ತಕ್ಕಂಥದ್ದು. ಇಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ ಇಲ್ಲಿ ನೋಡ್ಬೋದು ಅನ್ನಪೂರ್ಣೇಶ್ ಮಠ ಏನಿದೆ, ಇಲ್ಲಿ ಒಂದು ಜಿನುಗುವ ನೀರು, ಆ ಗುಡ್ಡದಲ್ಲೂ ಕೂಡ ಜಿನುಗುವ ನೀರು ಇರತಕ್ಕಂಥದ್ದು. ಈ ಒಂದು ಮೆಟ್ಟಿಲು ಏರಿ ಆಯಾಸ ಆದ ನಂತರ ಆ ಒಂದು ನೀರನ್ನು ಕುಡಿದ್ರೆ ಆಯಾಸ ಕೂಡ ಅತಿ ವೇಗದಲ್ಲಿ ಕಡಿಮೆ ಆಗ್ತಕ್ಕಂಥದ್ದು. ಅಷ್ಟು ಪವರ್ಫುಲ್ ಇರ್ತಕ್ಕಂಥದ್ದು ಆ ಒಂದು ಜಿನುಗುವ ನೀರೇನಿದೆ, ಆ ಒಂದು ನೀರನ್ನು ಕುಡಿಯೋದ್ರಿಂದ ಆಯಾಸ ಫುಲ್ ಕಡಿಮೆ ಆಗ್ತಕ್ಕಂಥದ್ದು. ಅಷ್ಟು ಆ ಪವರ್ ಇರ್ತಕ್ಕಂಥದ್ದು ಆ ನೀರಿಗೆ. ಈ ಗುಡ್ಡದಲ್ಲಿ ನೀರಿರೋದಂದ್ರೆ ಏನು ನೋಡ್ರಿ, ಎಷ್ಟು ಆಶ್ಚರ್ಯ ಅಲ್ವಾ.
ನೋಡ್ಬೋದು, ಇದೇ ಒಂದು ಮರದಲ್ಲಿ ಅವರು ಮೊದಲಿಗೆ ವಾಸ ಇರ್ತ ಇರ್ತಿದ್ರು. ಈಗ ಆ ಒಂದು ಗುಡಿಯಲ್ಲಿ ಇರ್ತಕ್ಕಂಥದ್ದು. ಮೊದಲಿಗೆ ಈ ಒಂದು ಮರದಲ್ಲಿಯೇ ಅವರು ವಾಸವನ್ನು ಮಾಡ್ತಾಯಿದ್ರು. ಇದು ದೇವರ ಕೊಳ್ಳದ ತಾತನವರ ಒಂದು ಮೊದಲು ನೆಲೆಸಿದ್ದ ಸ್ಥಳ ಇರ್ತಕ್ಕಂಥದ್ದು.
ಮೊದಲಿಗೆಲ್ಲ ಆ ಒಂದು ಮರದ ಮೇಲೆಯೇ ಕುಳಿತುಕೊಳ್ತಾ ಇದ್ರು. ತದನಂತರ ಆ ಒಂದು ನೋಡ್ಬೋದು ಶೆಡ್ ಟೈಪು ಮಾಡಿರ್ತಕ್ಕಂಥದ್ದು. ಆ ಶೆಡ್ ಇದರಲ್ಲಿ ಇರ್ತಕ್ಕ ಇರ್ತಿದ್ರು. ಈಗ ಸದ್ಯ ಈ ಒಂದು ಗುಡಿ ಏನಿದೆ ಆ ಗುಡಿಯ ಅಲ್ಲಿ ಅವರು ವಾಸ ಮಾಡ್ತಕ್ಕಂಥದ್ದು ನೋಡ್ಬೋದು. ಇದು ಎಲ್ಲ ಒಂದು ದೇವರ ಕೊಳ್ಳದ ತಾತನವರ ಒಂದು ಮಠ ಇರ್ತಕ್ಕಂಥದ್ದು. ಆ ಒಂದು ನೀರು ಏನಿದೆ ಆ ನೀರು ಭಾಳಷ್ಟು ಒಂದು ಶಕ್ತಿಶಾಲಿಯಾಗಿರ್ತಕ್ಕಂಥ ನೀರಿರ್ತಕ್ಕಂಥದ್ದು. ಇದೇನು ಕಾಣ್ತಾ ಇದೆ, ಇದೇ ದೇವರ ಕೊಳ್ಳ ತಾತನವರ ಒಂದು ಮಠ ಇರ್ತಕ್ಕಂಥದ್ದು. ಇಲ್ಲಿ ಅವರು ಇರ್ತಾರೆ. ಅವರು ಸಿಗಬೇಕಪ್ಪ ಅಂದರೆ ಭಾಳಷ್ಟು ಆ ಒಂದು ಆಶೀರ್ವಾದ ಪಡಿಬೇಕಂದ್ರೆ ಪುಣ್ಯ ಮಾಡಿರಬೇಕು. ಯಾಕಂದರೆ ಪ್ರತಿಯೊಬ್ಬ ಭಕ್ತರಿಗೂ ಅವರು ಸಿಗೋದಿಲ್ಲ. ನೋಡ್ಬೋದು, ಇದು ಅವರೊಂದು ಪೂಜೆ ಮಾಡ್ತಕ್ಕಂಥ ಟೆಂಪಲ್ ಇರ್ತಕ್ಕಂಥದ್ದು. ನೋಡ್ಬೋದು, ಈ ರೀತಿಯಾಗಿ ಇರ್ತಕ್ಕಂಥದ್ದು. ಇಲ್ಲಿ ಒಂದು ನೀರಿನ ವ್ಯವಸ್ಥೆ ಮಾಡ್ತಕ್ಕಂಥದ್ದು. ಏನು ಈ ಒಂದು ನೆಲ್ಲಿಯ ಮೂಲಕ ನೀರು ಬರುತ್ತೆ. ಅಂದರೆ ಆ ಒಂದು ಜಿನುಗುವ ನೀರು ಒಂದು ಟ್ಯಾಂಕಿಗೆ ಸ್ಟೋರೇಜ್ ಆಗಿ ತದನಂತರ ಇದನ್ನು ಬಳಕೆಯನ್ನು ಮಾಡ್ತಕ್ಕಂಥದ್ದು. ಇಲ್ಲಿ ನೀರನ್ನು ಬಳಕೆ ಮಾಡ್ತಕ್ಕಂಥದ್ದು. ಇದು ಒಂದು ಟೆಂಪಲ್ ಕೂಡ ಇಲ್ಲಿ ಒಂದು ಇರ್ತಕ್ಕಂಥದ್ದು. ಇಲ್ಲೇ ತಾತನವರು ಒಂದು ಮಲಗ್ತಕ್ಕಂಥದ್ದು ರಾತ್ರಿ. ಏನು ಇದೆಯಲ್ಲ ಈ ಒಂದು ಬೆಡ್ ಮೇಲೆ ಅವರು ಮಲಗ್ತಕ್ಕಂಥದ್ದು.